ಹಾಗಾದ್ರೆ ಹೇಳು chanakya, ಈ ಜಗತ್ತಿನಲ್ಲಿ ಮನುಷ್ಯನ ಅತಿ ದೊಡ್ಡ ಶತ್ರು ಯಾರು?
ಅಹಂಕಾರ. ಅಹಂಕಾರಕ್ಕಿಂತ ದೊಡ್ಡ ಶತ್ರು ಯಾವುದೂ ಇಲ್ಲ.
ನನ್ನ ಮುಂದಿನ ಪ್ರಶ್ನೆ, ಎಲ್ಲರಿಗಿಂತ ದೊಡ್ಡ ವೀರ ಯಾರು?
ದಾನವೀರ. ದಾನವೀರನೇ ಎಲ್ಲರಿಗಿಂತ ದೊಡ್ಡ ವೀರ.
ಪಿಂಪಲಿ ರಾಜ್ಯದ ರಾಜ ಭೀಮದೇವನ ದರ್ಬಾರಿನಲ್ಲಿ ಅವತ್ತು ವೈಚಾರಿಕ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಈ ಸಮ್ಮೇಳನದಲ್ಲಿ ತಕ್ಷಶಿಲೆಯ ಪ್ರತಿಭಾವಂತ ವಿದ್ಯಾರ್ಥಿ ಚಾಣಕ್ಯನು ಭಾಗವಹಿಸಿದ್ದ. ತನ್ನ ಯೌವನದ ಉತ್ಸಾಹದಲ್ಲಿ chanakya ಸರಿಯಾಗಿ ಉತ್ತರಿಸಿದನಾದರೂ ರಾಜ ಭೀಮದೇವ ಇದರಿಂದ ಸಿಟ್ಟಾಗಿ ಬಿಸಿ ಕೆಂಡದಂತಾಗಿದ್ದ. ಅವನ ಮುಖದಲ್ಲಿ ಸಿಟ್ಟು ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನು ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದ,
ಸಾಕು, ಇದು ಅತಿಯಾಯಿತು. ಈ ಬ್ರಾಹ್ಮಣನಿಗೆ ಮುಂದಿನ ಪ್ರಶ್ನೆಯನ್ನು ನಾನು ಕೇಳುತ್ತೇನೆ.
ಹೀಗೆ ಹೇಳಿದಾಗ ಸಭೆ ನಿಶಬ್ದವಾಯಿತು. ಆಗ ರಾಜ ಭೀಮದೇವ ಕೇಳಿದ ಆ ಪ್ರಶ್ನೆಗೆ ಮತ್ತು ಅದಕ್ಕೆ chanakya ನೀಡಿದ ಉತ್ತರಕ್ಕೆ ರಾಜ ಭೀಮದೇವನ ಮುಖ ಕೋಪದಿಂದ ಕೆಂಪಾಗಿ ಹೋಗಿತ್ತು. ಚಾಣಕ್ಯನ ಉತ್ತರ ಕೇಳಿ ರಾಜ ಭೀಮದೇವ ತನ್ನ ಕತ್ತಿಯನ್ನು ಹೊರತೆಗೆದು ಚಾಣಕ್ಯನ ಕುತ್ತಿಗೆಯ ಮೇಲೆ ಇಟ್ಟ. ಆಗ ಆ ಸಭೆಯಲ್ಲಿ ನಡೆದಿದ್ದು ಅಲ್ಲಿದ್ದವರಲ್ಲಿ ಯಾರೂ ಊಹೆ ಕೂಡ ಮಾಡಿರಲಿಲ್ಲ. ಅಷ್ಟಕ್ಕೂ ರಾಜ ಭೀಮದೇವ ತನ್ನ ಕತ್ತಿಯನ್ನು ಚಾಣಕ್ಯನ ಕುತ್ತಿಗೆಯ ಮೇಲೆ ಇಡುವಷ್ಟು ಕೋಪ ಬರಲು ಕಾರಣವೇನು? ಅವನ ಪ್ರಶ್ನೆಗೆ chanakya ಅದೇನು ಉತ್ತರ ನೀಡಿದ್ದ? ಸಭೆಯಲ್ಲಿದ್ದವರೆಲ್ಲ ದಂಗಾಗಿ ಹೋಗುವಂತಹ ಘಟನೆ ಅಲ್ಲಿ ನಡೆದಿದ್ದಾದರೂ ಏನು? ಅಖಂಡ ಭಾರತದ ಶಿಲ್ಪಿಯಾದ ಚಾಣಕ್ಯನ ಬಾಲ್ಯದಲ್ಲಿ ಏನ್ ನಡೆದಿತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಕೇವಲ ಒಂದು ಕ್ಲಿಕ್ನಲ್ಲಿ. ಕೆಳಗೆ ಕೊಟ್ಟಿರುವ ಇನ್ಸ್ಟಾಲ್ ಬಟನ್ ಒತ್ತಿರಿ ಹಾಗೂ pocket FM download ಮಾಡಿ. ಸಂಘರ್ಷಗಳಿಂದ ತುಂಬಿದ ಈ ಕಥೆ ನಿಮಗೆ ಸ್ಫೂರ್ತಿಯಾಗಬಲ್ಲದು. ಈ ಕಥೆ ಕೇಳಿದ ಮೇಲೆ ನಿಮ್ಮ ಜೀವನದ ದೃಷ್ಟಿಕೋನವೇ ಬದಲಾಗಬಹುದು. ಈ ಕಥೆಯನ್ನ ಭಾರತದ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಕೇಳುತ್ತಿದ್ದಾರೆ. ಅಲ್ಲದೆ ಇದನ್ನ ಕೇಳೋಕೆ ಅವರೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆದ್ರೆ ಇದೇ ಕಥೆ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ತಡ ಮಾಡದೆ ಈಗಲೇ ಇನ್ಸ್ಟಾಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಕೇಳಿ ಎಲ್ಲಿಯೂ ಕೇಳಿರದ ಚಾಣಕ್ಯನ ಕಥೆ ಕೇವಲ pocket FM ನಲ್ಲಿ ಮಾತ್ರ. ಈಗಲೇ ಡೌನ್ಲೋಡ್ ಮಾಡಿ pocket FM app ಹಾಗೂ ಕೇಳಿ ದೇಶದ ನೆಚ್ಚಿನ ಶೋ sutradhari chanakya.
Link ಡಿಸ್ಕ್ರಿಪ್ಷನ್ನಲ್ಲಿ ಇದೆ.